ಇವು 5 ಎಕರೆ ಹಾರ್ಟಿಕಲ್ಚರ್ ಬೆಳೆ ಒಳಗೆ 10 ಬ್ಯಾರಲ್ ಅದಾವೆ ರೀ ಇವು.
ಹಾಂ ಹಾಂ
ವಾರಕ್ಕೆ ಒಮ್ಮೆ ಈ ಗೋಕೃಪಾಮೃತ ಒಮ್ಮೆ ಮಾಡ್ತೇವೆ ರೀ. ಇದು ಜೀವಾಮೃತ ಹೋದ ವಾರ ಮಾಡಿದ್ರಿ ಇದು.
ಓಹೋ ಹೋ.
ಇದ್ರಾಗೆ ಗೋಕೃಪಾಮೃತ ಮಾಡ್ತೇವೆ ರೀ.
ಆ ಜೀವಾಮೃತಕ್ಕೂ ಮತ್ತು ಗೋಕೃಪಾಮೃತಕ್ಕೂ ಅದಕ್ಕೇನು ಡಿಫ್ರೆನ್ಸ್?
ಇದಕ್ಕೆ 2 ಕಿಲೋ ಬೆಲ್ಲ, ಸಾವಯವ ಬೆಲ್ಲ ಅಥವಾ ವಿಷಮುಕ್ತ ಬೆಲ್ಲ ಹಾಕೋದು, 2 ಕಿಲೋ ತಾಜಾ ಮಜ್ಜಿಗೆ ಹಾಕೋದು ರೀ.
ಹಾಂ
ಇದು ಭಾಳ ಸರಳವಾದ ಪದ್ಧತಿ, ಸೋಸೋದು ಅದು ಭಾಳ ಕಿರಿಕಿರಿ ಇರುತ್ತಲ್ಲ ರೀ.
ಹಾಂ
ಜೀವಾಮೃತಕ್ಕೆ ಏನು ಮಾಡ್ತದೆ, 10 ಕಿಲೋ ಸಗಣಿ, 10 ಕಿಲೋ ಗೋಮೂತ್ರ, 2 ಕಿಲೋ ಹಿಟ್ಟ, 2 ಕಿಲೋ ಬೆಲ್ಲ, ಒಂದು ಮುಟ್ಟಿಗೆ ಜೀವಾಣುಯುಕ್ತ ಮಣ್ಣು ಮಾಡಿ 4 ದಿನ ಕಲಸಿ ತಿರುವಾಡಿ ಆಮೇಲೆ ಅದನ್ನು ಸೋಸಿ ಬಿಡ್ಬಾರ, ಸೋಸಿ ಬಿಡ್ತಾವ್ರಿ ಡ್ರಿಪ್ನಾಗ.
ಹಾಂ
ನಾವು ರಪ್ಪೆ ಹೊಡಿತೇವೆ ರೀ, ಎಲ್ಲ ತಿರುಗಾಡಿ ಅಂಗಳಕ್ಕೆ ಹೊಡೆದಂಗೆ ಹೊಡೆದು ಬಿಡ್ತೇವೆ. ಈಗ ನಮ್ಗೆ ಭಾಳಷ್ಟು ಕೆಲಸಗಳಾಗಿರೋದ್ರಿಂದ ಹೊಲ ಭೂಮಿ ಭಾಳ ಆಗ್ಯಾರಿ. ನಾವು ಮೊದಲು ಅಪ್ಪವ್ರು 16 ಎಕರೆ ಅಲ್ಲದೆ ಈಗ ನಾವು ಮತ್ತೆ 16 ಎಕರೆ ಖರೀದಿ ಮಾಡಿದ್ದೇವೆ ರೀ. ಈಗ ಖರೀದಿ ಮಾಡಿದ ಬಳಿಕ ನಮ್ಗೆ ಕೆಲಸ ಭಾಳ ಆಗಿ ಆಕಳುಗಳನ್ನು ಮೇಯಿಸ್ಲಿಕ್ಕೆ ಬಿಡುವಂಥ ವ್ಯವಸ್ಥೆದೊಳಗೆ ನಮ್ಗೆ ತೊಂದರೆಯಾಗಿ ಕಟ್ಟದಲ್ಲೇ ಕಟ್ಟಿದ್ರೆ ತನ್ನಂತೆ ಪರರ ಬಗೆದೊಡೆ ಬಿನ್ಲಾಣ ಕೈಲಾಸಕ್ಕೂ ಅಂತ ಹೇಳಿ ಅಂದಾರ ಅವರು.
ಹಾಂ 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 ಹೌದು.
ಅಂದ್ರೆ ನಮ್ಮಂಗೆ ನಮಗೂ ಒಂದೇ ತಾವದಲ್ಲಿ ಕೂಡಿ ಹಾಕಿದ್ರೆ ಎಷ್ಟು ಸಮಸ್ಯೆ ಆಗ್ತದ, ದನಗಳಿಗೂ ಕಟ್ಟಿ ಹಾಕಿದ್ರೆ ಅಷ್ಟು ಸಮಸ್ಯೆ ಆಗ್ಬೋದು ಅನ್ನೋದು ಒಂದು ತಿಳುವಳಿಕೆ ಬಂದು ಈ ಮುಕ್ತವಾದ ಒಂದು ಗೋಶಾಲೆಯನ್ನು ಮೊನ್ನೆ ಮಾನವಮಿ ಹಬ್ಬದ ದಿನ ಓಪನಿಂಗ್ ಮಾಡಿದ್ದೇವೆ ರೀ.
ಓಪನಿಂಗ್ ಮಾಡಿದ್ರು.
ಇದು ಎರಿಜಲ ತಯಾರಾಗ್ತದೆ ರೀ ಇದ್ರಾಗ ರೀ.
ಎರೆಜಲ
ಇದನ್ನು ಹೆಂಡಿ ಅದು ತಿಪ್ಪಿ ಗೊಬ್ಬರ ಹಂತ ಹಂತವಾಗಿ ಇದ್ರಾಗ ತುಂಬ್ತೇವೆ ರೀ.
ಮಿಕ್ಸ್ ಮಾಡ್ತೀರಿ.
ತುಂಬಿ ಕಿಸಿಂದ ಇದಕ್ಕೆ ನೀರು ಹೊಡ್ಕೊತ ಹೋಗ್ತೇವೆ.
ರೇಷೆ ಒಳಗೆ ಹಾಕ್ತೀರೇನ್ರಿ?
ಇಲ್ಲೇ ಹಾಂ ರೀ, ಒಂದೊಂದು ಪದ್ರ ಪದ್ರ ಹಾಕ್ತೇವೆ ರೀ.
ರೇಷೆ ಒಳಗೆ ಸಾಲು.
ಇದು ಒಂದು ಹೆಂಡಿ ಒಂದು ಪದ್ರ, ಚಗಳ ಚಿಪಾಟಿ ತಳಗೆ ಹಾಕ್ತೇವೆ ರೀ.
ಹಾಂ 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 ಹಾಂ
ಒಂದು 4-5 ಪದ್ರ ಹಾಕಿಸಿಂದ ಅದ್ರೊಳಗೆ ತಾನೇ ಎರೆಹುಳ ಹುಡ್ತಾವೆ ರೀ, ದೇಸಿ ಎರೆಹುಳ ನಾವು ತಂದು ಬಿಡಂಗಿಲ್ಲ.
ಹಾಂ ಹಾಂ.
ಅದನ್ನು ಮ್ಯಾಲೆ ನೀರು ಹೊಡ್ಕೊತ ಹೋದಂಗೆ ಇದ್ರದ್ದು ಎರಿ ಜಲ ಅಲ್ಲಿ ಸೋರಂಗೆ ಮಾಡಿದ್ದೀವಿ ರೀ.
ಓ ಹೋ ಹೋ.
ಅಲ್ಲಿ ಮುಂದೆ ಎರಿ ಜಲ ಫಿಲ್ಟರ್ ಆಗಿ ಬರ್ತದೆ ರೀ.
ಫಿಲ್ಟರ್ ಆಗಿ ಬರ್ತದೆ. ಹಾಂ ಹಾಂ.
ಫಿಲ್ಟರ್ ಆಗಿ ಬಂದಿದ್ದ ಎರಿ ಜಲನೇ ಅದಕ್ಕೆ ನಾವು ಸ್ಪ್ರೇ ಮಾಡಿದೆ ಅಂದ್ರೆ ಬೇರೆ ಬೆಳವಣಿಗೆ ಆಗ್ತಾವೆ ರೀ.
ಎಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ನಮಸ್ಕಾರ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಕಾಲದಲ್ಲಿ ರೈನ್ ವಾಟರ್ ಅಂದರೆ ಮಳೆ ನೀರು ತುಂಬಾನೇ ಮುಖ್ಯ ಒಬ್ಬ ಮನುಷ್ಯನಿಗೆ. ಅದನ್ನು ಯಾವ ರೀತಿ ಶೇಖರಣೆ ಮಾಡಬೇಕು ಅನ್ನೋದು ನಮ್ಮ ಸಿಟಿಯಲ್ಲಿ ನೀರಿನ ಕೊರತೆ ತುಂಬ ಐತಿ. ಅದಕ್ಕಾಗಿ ಅಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನೋ ಒಂದು ಪದ್ಧತಿನ ಮಾಡ್ತಾರೆ. ಮತ್ತು ಈ ಹೊಲದಲ್ಲಿ ನಮ್ಮ ರೈತರು ಒಬ್ಬರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನೋ ಪದ್ಧತಿನ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಅದನ್ನು ಯಾವ ರೀತಿಯಾಗಿ ಮಾಡಿದಾರೆ ಅದನ್ನೆಲ್ಲ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಣ. ಮತ್ತು ಇವರೇ ಒಂದು ತಮ್ಮ ಸ್ವಂತ ಹೊಲದಲ್ಲಿ ಗೋಶಾಲೆಯನ್ನು ಓಪನಿಂಗ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾನು ನಿಮಗೆ ಸಂಪೂರ್ಣ ತಿಳಿಸ್ತೀನಿ.
<laughs>
ಬರ್ರಿ, ನಿಮ್ಮ ಅವ್ರ ಜೊತೆ ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು 25 1,000 ಫುಟದು 25 ಬೋರ್ವೆಲ್ ಹಾಕ್ಸಿದ್ರು ನೀರು ಸಿಗಲಿಲ್ಲ ನಮ್ಗೆ. ಈಗ ಒಂದು ಸ್ವಲ್ಪ ಸ್ವಲ್ಪ 2 ಬೋರ್ನಾಗ ಸಿಕ್ಕಾವ. ನಾವು ಇಡೀ ಜೀವನದ ಉದ್ದಕ್ಕೂ ನೀರಿಗಾಗಿ ಭಾಳ ಕಷ್ಟಪಟ್ಟಿದ್ದೆವು. ಪೈಪ್ಲೈನ್ ಒಂದು 16,000 ಫೂಟ್ ಪೈಪ್ಲೈನ್ ಮಾಡಿದೆವು. ಆದರೂ ಸರಿಯಾಗಿ ನೀರು ಸಿಗಲಾರ ಬಿಟ್ಟಿಗೆ ನಮ್ಗೆ ತೊಂದರೆ ಅನಿಸಿ ನೀರಂದ್ರೆ ಏನಂದ್ರೆ ಬಂಗಾರ ಅಂತೇಳಿ ತಿಳ್ಕೊಂಡಿದ್ದೆವು. ಹಂಗೆ ನಮ್ಮ ಮ್ಯಾಳಿಗೆ 1600 ಸ್ಕ್ವೇರ್ ಫೀಟ್ ಅದ ರೀ. ಮುಂದೆ ಪತ್ರನೂ 1,000 ಫೂಟ್ ಸ್ಕ್ವೇರ್ ಫೀಟಿಂದದ. ಆ ನೀರು ಹಾಳಾಗಬಾರ್ದು ಅಂತ ಹೇಳಿ ಇಲ್ಲಿ ಇದನ್ನು 10 ಫೂಟ್ ಅಗಲ, 8 ಫೂಟ್ ಆಳ, 33 ಫೂಟ್ ಇದ್ದಿದ್ದೊಂದು ಬಯೋಡೈಜೆಸ್ಟರ್ ಕಟ್ಸಿದ್ದೇವೆ ರೀ ನಾವು ಮೊದಲ ಸಾವಯವ ಕೃಷಿ ಮಾಡೋ ಮುಂದಾಗ. ಅದು ಈಗ ಅದು ನಿರುಪಯೋಗಿಯಾಗಿ ಹಾಗೆ ಉಳಿದಿತ್ತು. ಅದ್ರ ಏನು ಹಾರ್ವೆಸ್ಟಿಗಾಗಿ ಆ ಮಳೆ ನೀರನ್ನು ಇದ್ರಾಗ ಶೇಖರಣೆ ಮಾಡ್ತೇವೆ.
ಮೊದಲು ಈ ತಿಂಗಳ ಹಿಂದೆ ಮಳೆ ಬಂದಾಕರ ಇದು ಪೂರ್ಣ ತುಂಬಿತ್ತು. ಇಲ್ಲಿ ತನಕನೂ ಈ ಅಗಿಗಳಿಗೆ ಅಂದಲೇ ಅಗಿ ಅಷ್ಟು ಚಲೋ ಬಂದಾವ್ರಿ ಅವು. ಮಳೆ ನೀರು ಬಿಟ್ಟಲ್ಲೇನೆ ಚಲೋ ಬಂದಾವ್ರಿ ಅವು, 8 ಲಕ್ಷ ಬಂದಾವ.
ಹಾಂ ಹಾಂ
ಈಗ ನಿನ್ನಿಗಿನ ಖಾಲಿ ಆಗ್ಲಿಕ್ಕಾಗಿ ಇನ್ನೂ 2-3 ದಿನ ನಡೀತಿತ್ತು. ಇವತ್ತು ರಾತ್ರಿ ಮತ್ತೆ ಮಳೆ ಬಂದು ಒಂದಿಷ್ಟು ನೀರು ಬಂದಾವ. ಈ ಮಳೆ ನೀರಿನ ಒಂದು ವಿಶೇಷತೆ ಏನಂದ್ರೆ ಕ್ಲೋರೈಡ್ ಇರಂಗಿಲ್ಲ, ಭಾಳ ನ್ಯಾಚುರಲ್ ಅಂದ್ರೆ ಬಂಗಾರ ಸರಿಸಮಾನವಾದಂಥ ನೀರದು. ಆ ನೀರು ಭಾಳ ಪೌಷ್ಟಿಕವಾಗಿರ್ತದೆ ಬೆಳೆಗಳಿಗೆ. ಈ ನರ್ಸರಿಗೆ ಅಂತೂ ಭಾಳ ಬಂಗಾರದ ನೀರು. ವೈಜ್ಞಾನಿಕವಾಗಿ ವಿಚಾರ ಮಾಡಿ ನೋಡ್ಲಿಕ್ಕಾಗಿ ಸೌಳು ನೀರು ಬಿಟ್ಟರೆ ನಮ್ಗೆ ಭಾಳಷ್ಟು ಸಮಸ್ಯೆಗಳು ಬಂದು ನಾ ಈ ರೇನ್ ಹಾರ್ವೆಸ್ಟವನ್ನು ಇನ್ನೂ ದೊಡ್ಡ ಪ್ರಮಾಣದೊಳಗೆ ಮಾಡ್ಬೇಕಂತ ಮಾಡಿದೆವು. ಇನ್ನು ಇದರಂಥದ್ದೇ ಒಂದು ದೇವರಾಜ ರೆಡ್ಡಿ ಅವರು ಚಿತ್ರದುರ್ಗದವ್ರನ್ನ ಕರೆಸಿ ಒಂದು ದಿನಕ್ಕೆ 100 ಲೀಟರ್ ಆಗುವಂಗೆ, ಒಂದು ಇಡೀ ವರ್ಷ ನೀರು ಆಗುವಂಗೆ ಅಂಡರ್ ಗ್ರೌಂಡದೊಳಗೆ ಶೇಖರಣೆ ಮಾಡಿ ಕೆಡ್ಲಾರ್ದಂಗೆ ಇಟ್ಕೊಂಡು ನೀರನ್ನು ನಾವು ಕುಡಿಯುವ ವ್ಯವಸ್ಥೆನ ಮಾಡ್ಕೋಬೇಕಂತೇಳಿ ಈ ಮುಂದಿನ ಯೋಜನೆ ಆದ್ರಿ.
ಓಹೋ.
ಈ ಎಲ್ಲ ನಾವು ಸುತ್ತಮುತ್ತ ಒಂದರ ಪ್ರೋಗ್ರೆಸ್ ಫಾರ್ಮರ್ಸರು ತ್ವಾಟದೊಳಗೆ ಮನೆ ಮಾಡಿದವರು, ಈ ಮೊಳಕಾಲು ಬ್ಯಾನಿ ಬರೋರು, ಹಿಂಗೆಲ್ಲ ಸಮಸ್ಯೆ ಎಲ್ಲೂ ಟೊಳ್ಳ ಆತವ, ಈ ಡೆಡ್ ನೀರು ಅದ, ಇದು ಆರೋದ ನೀರು ಡೆಡ್ ಅದ, ಆಮೇಲೆ ಸೌಳು ನೀರು ಕುಡಿದ್ರೆ ಸಮಸ್ಯೆ ಬರ್ತಾವ ಅನ್ನೋದು ಸಂಬಂಧ ಈ ಮಳೆ ನೀರನ್ನೇ ಅಗದಿ ಶುದ್ಧವಾಗಿ ಇಟ್ಟುಕೊಂಡು ಬಳಸಿ ನೀರು ಕುಡಿಯುವಂಥ ಸಮಸ್ಯೆ ಎಲ್ಲಿ ಅಂದ್ರೆ ಅವರು ಚಿತ್ರದುರ್ಗದಾಗ ದೇವರಾಜ ರೆಡ್ಡಿ ಅನ್ನೋರು ಹೇಳಿಕೊಡ್ತಾರೆ.
ಹಾಂ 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 ಹಾಂ
ಅದ್ರದ್ದು ತಜ್ಞರು ಅದಾರ, ಜಲಶಿಲ್ಪಿ ಅಂತ ಹೆಸರದ್ರಿ ಅವರಿಗೆ.
ಓಹೋ.
ಅವ್ರು ನಮ್ಗೆ ಜೋಡ ಅವರು ಕೃಷಿ ಪಂಡಿತ್ ಪ್ರಶಸ್ತಿ ತೊಗೊಂಡಾರ.
ಹಾಂ
ಅವರು ಒಂದಿನ ಬಂದು ನಾವು ರೈತರನ್ನ ಕೂಡಿಸ್ರಿ ಬಂದು ಹೇಳಿಕೊಡ್ತೀನಿ ಅಂತ ಹೇಳ್ಯಾರ. ಅವ್ರನ್ನೂ ಒಂದಿನ ಕರೆಸಿ ನಾವು ಪ್ರೋಗ್ರಾಮ್ ಮಾಡ್ಬೇಕಂತ ಮಾಡಿದೆವು.
ಹಾಂ
ಅದ್ರ ಸಂಬಂಧ ಮುಂದಿನ ವಿಚಾರ ಅದ್ರಿ. ಈಗ ಈ ದನಗಳನ್ನು ನಾವು ಕಟ್ಟದಲ್ಲೇ ಕಟ್ಟಿ ಬಿಟ್ಟು ಮೇಯಿಸುವಂಥ ವ್ಯವಸ್ಥೆ ಇತ್ತು. ಇಷ್ಟು ದಿನ ಲೇಬರ್ ಸಮಸ್ಯೆ ಇದ್ದಿದ್ದಿಲ್ಲ, ಯಾರ್ಯಾರು ಯಾರ್ಯಾರು ಬರ್ತಿದ್ರು, ನಾವು ಯಾವಾಗಾರ ದನ ಕಾಯ್ತಿದ್ದೆವು. ಈಗ ನಮ್ಗೆ ಭಾಳಷ್ಟು ಕೆಲಸಗಳಾಗಿರೋದ್ರಿಂದ ಹೊಲ ಭೂಮಿ ಭಾಳ ಆಗ್ಯದ. ನಾವು ಮೊದಲು ಅಪ್ಪವ್ರು 16 ಎಕರೆ ಅಲ್ಲದೆ ಈಗ ನಾವು ಮತ್ತೆ 16 ಎಕರೆ ಖರೀದಿ ಮಾಡಿದ್ದೇವೆ ರೀ. ಈಗ ಖರೀದಿ ಮಾಡಿದ ಬಳಿಕ ನಮ್ಗೆ ಕೆಲಸ ಭಾಳ ಆಗಿ ಆಕಳುಗಳನ್ನು ಮೇಯಿಸ್ಲಿಕ್ಕೆ ಬಿಡುವಂಥ ವ್ಯವಸ್ಥೆದೊಳಗೆ ನಮ್ಗೆ ತೊಂದರೆಯಾಗಿ ಕಟ್ಟದಲ್ಲೇ ಕಟ್ಟಿದ್ರೆ ತನ್ನಂತೆ ಪರರ ಬಗೆದೊಡೆ ಬಿನ್ಲಾಣ ಕೈಲಾಸಕ್ಕೆ ಅಂತ ಹೇಳಿ ಅಂದಾರ ಅವರು.
ಹಾಂ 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 ಹೌದು.
ಅಂದ್ರೆ ನಮ್ಮಂಗೆ ನಮಗೂ ಒಂದೇ ತಾವದಲ್ಲಿ ಕೂಡಿ ಹಾಕಿದ್ರೆ ಎಷ್ಟು ಸಮಸ್ಯೆ ಆಗ್ತದ, ದನಗಳಿಗೂ ಕಟ್ಟಿ ಹಾಕಿದ್ರೆ ಅಷ್ಟು ಸಮಸ್ಯೆ ಆಗ್ಬೋದಲ್ಲ ಅನ್ನೋ ಒಂದು ತಿಳುವಳಿಕೆ ಬಂದು ಈ ಮುಕ್ತವಾದ ಒಂದು ಗೋಶಾಲೆಯನ್ನು ಮೊನ್ನೆ ಮಾನವಮಿ ಹಬ್ಬದ ದಿನ ಓಪನಿಂಗ್ ಮಾಡಿದ್ದೇವೆ ರೀ.
ಓಪನಿಂಗ್ ಮಾಡಿದ್ದಾರೆ. ಹಾಂ
ಓಪ್ನಿಂಗ್ ಮಾಡಿ ತಾತ್ಕಾಲಿಕವಾಗಿ ಅವಕ್ಕೊಂದು ಜರ ರೆಡಿಮೇಡ್ ದಾವಣಿಗಳದ ಮಾಡಿದ್ದೇವೆ. ಈಗ ಇಲ್ಲಿ ಬಂದ ಹಿಡಿದು ಮೇವು ಭಾಳ ತಿನ್ಲಕತ್ತೇವೆ ರೀ, ನೀರು ಚೆನ್ನಾಗಿ ಕುಡ್ಲಿಕತ್ತೇವ.
ಹಾಂ ಹಾಂ. ಅಂದ್ರೆ ಇವು ಅಷ್ಟು ಪೂರ್ತಿ ಎಲ್ಲ ಓಕೆ ರೀ.
ಹಾಂ, ಅವಕ್ಕೆ ಬಿಟ್ಟಿದ್ದೇವೆ ರೀ. ಇನ್ನು ಇದನ್ನು ವಿಸ್ತರಣೆ ಮಾಡ್ಬೇಕಂತ ಮಾಡಿದ್ದೇವೆ ರೀ. ಭಾಳಷ್ಟು ನಮ್ಗೆ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಗೋವುಗಳನ್ನು ಸಾಕಬೇಕು ಅಂಥೇಳಿ ಮಾಡಿದೆವು.
ಅಂದ್ರೆ ಈಗ ಇಷ್ಟು ಜಾಗ ಅಂದ್ರೆ ಈ ಅಷ್ಟು ಎಷ್ಟು ಜಾಗ ಐತ್ರಿ ಇದು?
ಇದು ಸಾಧಾರಣ ಒಂದು 5-6 ಗುಂಟೆ ಇರ್ಬೇಕು ರೀ, 4 ಗುಂಟೆ.
ಹಾಂ, ಅಂದ್ರೆ ಈ ಐದಾರು ಒಂದ್ 4 ಗುಂಟೆ ಒಳಗಡೆ ಎಷ್ಟು ಹಸು?
ಹಾಂ, 8 ದನ ಸಾಕೀವಿ ರೀ. 8.
8 ದನ.
ಹಾಂ, ಎಮ್ಮೆ, ಆಕಳ, ಹಸು, ಕರ, ಇದು ಆಕಳ ಕರಗಳು, ಒಂದೆರಡು ಆಡುಗಳು ಹಿಂಗೆಲ್ಲ ಅದಾವೆ ರೀ.
ಹಾಂ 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 ಹಾಂ
ಈಗ ಮ್ಯಾಲೆ ಮಾವಿನ ಗಿಡದ ನೆರಳದ ರೀ, ನುಗ್ಗಿ ಗಿಡದ ನೆರಳದ, ನಿಂಬೆ ಗಿಡ ಅದು ಎಲ್ಲ ಅದಾವ. ಇನ್ನು ಮುಂದಿನ ದಿನಮಾನದೊಳಗೆ ಇದನ್ನು ವಿಸ್ತರಣೆ ಮಾಡಿ ಇಲ್ಲೊಂದು ದೊಡ್ಡ ಶೆಡ್ ಮಾಡಿ ಕಿಸಿಂದ ಅವಕ್ಕೆಲ್ಲ ದಾವಣಿ ಅದೆಲ್ಲ ವ್ಯವಸ್ಥೆ ಮಾಡ್ಕೊತ ಮಾಡಿದೆ ರೀ.
ಶೆಡ್ಡೆ ಮಾಡಿಬಿಡ್ತೀರಿ.
ನಾವು ಏನೋ ಲೋನ್ ಮಾಡಿ ಮಾಡೋರಲ್ಲ, ಬಂದಿದ್ದ ಉತ್ಪನ್ನ ವಿನಿಯೋಗ ಮಾಡಿ ಮಾಡೋರು.
ಹಾಂ
ಅದಕ್ಕೆ ಟೈಮ್ ಪ್ರಕಾರ ಎಲ್ಲ ರೈತರು ಹಿಂಗೆ ಮಾಡ್ಬೇಕು ರೀ. ಅವಸರಕ್ಕೆ ಬಿದ್ದು ಸಾಲ ಮಾಡ್ಕೋಬಾರ್ದು.
ಹಾಂ
ಅದು ಸಾಲ ಕೂತ್ ಕುಂಡಿ ಬಡ್ಡಿಯಾಗಿನ ನೆಲ ಸಹಿತ ಒಯ್ತದತ್ತ ನಮ್ಮಲ್ಲಿ ಇಟೋಬ ಹೇಳ್ತಾನೆ ರೀ ಒಬ್ಬ ಹಿರಿಯ ಮನುಷ್ಯ.
ಹಾಂ
ಹಂಗೆ ನಾವು ಏನೇ ಮಾಡೋದಾದರೂ ನಾವು ಏನು ಗಳಿಕೆ ಮಾಡಿರ್ತೇವೆ, ಉಳಿದಿದ್ದನ್ನು ಖರ್ಚು ಮಾಡಿ ಉಳಿದಿದ್ರೊಳಗೆ ನಮ್ಗೆ ಬೇಕಾದ ಸವಲತ್ತುಗಳನ್ನು ಮಾಡ್ಕೋಬೇಕು ಹೊರತು ಸಾಲ ಮಾಡಿ ಮಾಡಬಾರ್ದು ಅಂತ ಹೇಳಿ ಈಗ ಎಷ್ಟು ನಮ್ಗೆ ಸಾಧ್ಯದ ಇಷ್ಟು ಮಾಡೀವಿ ರೀ. ಇನ್ನೊಮ್ಮಿಗೆ ಮತ್ತೊಂದು ಥೋಡೆ ದಿನ ನಮ್ಗೆ ಶಕ್ತಿ ಏನು ಆಗ್ತದೆ ಅದನ್ನು ಮಾಡ್ಕೊತ ಹೋಗ್ತೇವೆ.
ಹಾಂ ಹಾಂ ಅಂದ್ರೆ ಇವು ಎಲ್ಲ ಅವು ತಿನ್ನುವಂಥ ಮೇವು ಎಲ್ಲ ಇಲ್ಲೇ ಅದಾವ.
ರೆಡಿಮೇಡ್ ಮಾಡಿಸೀವಿ ರೀ. ಇಲ್ಲಿ ಮೇವ ಇದು ನೀರಿಗಾಗಿ ಮಾಡಿದ್ದೇವೆ ರೀ.
ಹಾಂ ರೀ.
ಅವು 3 ಮೇವಿಗಾಗಿ ಮಾಡಿದ್ದೇವೆ ರೀ.
ಓ
ಇನ್ನು 8 ಫೂಟ್ ಉದ್ದ 2 ಫೂಟ್ ಅಗಲ ಇದ್ದಿದ್ದು ಇದು ಖರೀದಿ ಮಾಡಿದ್ದೇವೆ ರೀ. ಸಿಮೆಂಟಿನ ಜ್ಯೋತಿ ಫ್ಯಾಕ್ಟ್ರಿ ಒಳಗೆ, ವೆಂಕಟೇಶ ಇದ್ರೊಳಗೆ ಅವನ್ನ ತಂದು ಅದನ್ನು ಇಲ್ಲೆಲ್ಲ ಸೆಟ್ ಮಾಡ್ತೇವೆ ರೀ ಸದ್ರಿ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲೇ ಒಂದು ಚಾಪ್ ಕಟ್ರ್ ತಂದಿದ್ದೇವೆ ರೀ.
ಹಾಂ ರೀ.
ಗೌರ್ಮೆಂಟ್ದವ್ರು ಚಾಪ್ ಕಟ್ರ್ ಕೊಟ್ಟಾರ.
ಹಾಂ ಹಾಂ
ನಾವು ಏನೋ ನೀವು ಹಿಂದಿನ ಹಿಡಿದು ಅಂದಿನ ತನಕ ನಮ್ಗೆ ಯಾವುದೋ ಸವಲತ್ತುಗಳನ್ನು ಬೇಡಿಲ್ಲ ನಿಂಬರಿಗೆ ಅವ್ರ ಅಂತ ಹೇಳಿ ಸೆಟಣ್ಣವ್ರು ಸರ್ ನಮ್ಗೊಂದು ಚಾಪ್ ಕಟ್ರ ಆಗಿನ ನಾವು ಸುಮ್ಮ ಹೋಗಿ ಚಾಪ್ ಕಟ್ರೆ ಎಟ್ಟಕ್ಕೆ ಕೊಡ್ತಾರೆ ಸರ ನಿಮ್ಮಲ್ಲಿ ಬಂದಾವೇನ ತಂದರೆ ನಮ್ಗೆ ಒಂದು 80,000 ರೂಪಾಯಿ ಚಾಪ್ ಕಟ್ರೆ ಸಬ್ಸಿಡಿ ಒಳಗೆ ಬರೀ 30,000 ರೂಪಾಯಿ ತುಂಬಿಸ್ಕೊಂಡು ಅವತ್ತೇ ಎಲ್ಲ ಸ್ಯಾಂಕ್ಷನ್ ಮಾಡಿ ಕೊಟ್ಟಾರೆ.
ಹಾಂ ಹಾಂ ಹಾಂ
ಅದನ್ನು ತಂದು ಅಲ್ಲಿ ಒಳೆ ಅಗದಿ ಶೆಡ್ನೊಳಗೆ ಇಟ್ಟಿದ್ದೆವು.
ಹಾಂ
ಇಲ್ಲೇ ಅದಕ್ಕಾಗಿ ಒಂದು ಮೇವು ಕತ್ತರಿಸುವಂಥ ವ್ಯವಸ್ಥೆ ಮಾಡ್ಕೋತೇವೆ ರೀ ಮಗ್ಲಾಗಿ.
ಹಾಂ
ಇಲ್ಲೇ ಆರೋದ ನೀರು ಕುಡಿಲಕತ್ತೇವೆ ರೀ. ಈಗ ಒಂದು ವಾರ ಆಯಿತು. ದನಗಳು ಮೊದಲು ಸೌಳು ನೀರು ಕುಡಿತಿದ್ದು, ಅವೇ ನೀರೇ, ಅದಕ್ಕೊಂದು ಪೈಪ್ ಮಾಡಿದ್ದೇವೆ ರೀ.
ಅವೇ ಹಾಕ್ತೀರಿ? ಹಾಂ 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 ಹಾಂ.
ಹಿಂಗೆಲ್ಲ ಒಂದು ತುಸು ಸುಧಾರಣೆ ಮಾಡ್ಕೋತ ಮಾಡ್ಕೋತ ಹೊಂಟಿದ್ದೇವೆ ರೀ. ಎಲ್ಲ
ಇಲ್ಲ, ಆ ಥರ ಮಾಡ್ಬೇಕ್ರಿ. ಈಗ ನೀವು ಈ ಥರ ಒಂದು ಅದಕ್ಕೆ ಪ್ರಕೃತಿ ಸೃಷ್ಟಿ ಮಾಡಿರಲ್ಲ, ಈ ಥರ ಮಾಡೋದ್ರಿಂದ ಮತ್ತೆ ಅಲ್ಲಿ ಶೆಡ್ನ್ಯಾಗೆ ಕಟ್ಟೋದ್ರಿಂದ ಅವಕ್ಕೆ ಏನು?
ಮಾಡಿದ್ದೇವೆ. ಅವು ಕಟ್ಟಿದ್ದು ಅವು ಸರಿಯಾಗಿ ಮೇವು ತಿನ್ನಂಗಿಲ್ಲ ರೀ.
ಹಾಂ
ನಾವು ದಗದ್ನಾಗ ಎಲ್ಲ ಚಂತನ ದಗದ ಮಾಡಿದ್ರಾಗ ಟೈಮ್ ಸರಿ ನೀರು ಕುಡ್ಸೋದಾಗೋದಿಲ್ಲ.
ಹಾಂ
ಅವು ಏನು ಅನುಭವಿಸ್ತಾವೇನೋ, ಬಾಯಿ ಇಲ್ಲ, ಮೂಕ ಪ್ರಾಣಿಗಳು. ಅದು ಈಚಿನ ಎಷ್ಟು ಕಷ್ಟಪಟ್ಟಾವ ಅಟ್ಟೆ ಸಾಕು, ಏನು ಕಷ್ಟ ಪಡಬಾರ್ದತ್ತೆ. ನಮಗೆ ಬೇಕಾದಂಥ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೆವು. ಅವತ್ರ ಮನ್ಸಿಗೆ ವ್ಯವಸ್ಥೆ ಆಗಂತಂತೂ ನಮಗೆ ಮಾಡ್ಲಿಕ್ಕಾಗಿಲ್ಲ. ಇನ್ನು ಮುಂದಿನ ದಿನಮಾನದಾಗ ಮಾಡ್ತೇವೆ ರೀ. ಅವಕ್ಕೆ ಈಶಾಡ್ಲಿಕ್ಕೆ ಬರಂಗೆ, ಜಳಕ ಮಾಡ್ಬೇಕಂದಂಗೆ ಜಳಕ ಮಾಡಂಗೆ, ಅವು ನೆರಳಿಗೆ ಬರಂಗೆ, ಗಟ್ಟಿ ನೆಲಕ್ಕೆ ಕುಂದ್ರಂಗೆ ನಿಂದ್ರಂಗೆ, ಮಳೆ ಹತ್ಲಾರ್ದಂಗೆ, ಚಳಿ ಬಿಡಲ್ಲ, ಚಳಿ ಹತ್ಲಾರ್ದಂಗೆ ಅದೆಲ್ಲ ಮಾಡೋ ವ್ಯವಸ್ಥೆ ನಮ್ಮ ಮನಸ್ಸಿನಾಗ ಆದ್ರಿ.
ಹಾಂ ಹೊಂಡ ಮಾಡಿ ಹೊಂಡ ಮಾಡಿ. ಹಾಂ ಈ ಥರ ಮಳಿದು ಆಯ್ತಂದ್ರೆ ಆ ಶೆಡ್ನ್ಯಾಗ.
ಒಂದೊಂದು ಅನ್ನಾಗಿ ಮಾಡ್ಕೊತ ಹೋತೇವೆ ರೀ. ಅಲ್ಲಿ ಒಯ್ದು ಇವತ್ತು ಹಾಕಿದ್ದೇವೆ ರೀ ಈಗ ಮುಂಜಾನೆ. ಇದನ್ನ ಒಂದು ತುಸು ನಾವು ಏರು ಬೆಳವಣಿಗೆ ಆಗ್ಲಕ್ಕ ಅದು ಕೊಂಡು ತಂದು ಮಾಡಬಾರ್ದು ಅಂತ ಹೇಳಿ ಅದನ್ನು ಈ ಎರೆಜಲ ಉಪಯೋಗ ಮಾಡಿದ್ರೆ ಹ್ಯೂಮಿಕ್ ಆ್ಯಸಿಡ್ ಉಪಯೋಗ ಮಾಡ್ದಂಗೆ ಆಗ್ತದೆ ರೀ.
ಹಾಂ
ಅದಕ್ಕೆ ಒಂದೇ ಒಂದು ಪಿಟ್ಟ ಎರೆಹುಳ ತೊಟ್ಟಿನ ಮಾಡ್ಕೊಂಡಿವ್ರಿ ಇಲ್ಲಿ.
ಹೌದು, ಮಾಡ್ಕೊಂಡ್ರೇನ್ರಿ? ಬರ್ರಿ ನೋಡೋಣ.
ಹಾಂ ಹಾಂ ಇವ ಸಣ್ಣ ಮಗ ರೀ. ಇವು ಎಲ್ಲ ನಮ್ಮ ಗೋಕೃಪಾಮೃತ ತಯಾರು ಮಾಡ್ಕೋತೇವೆ ರೀ. ಇವು 5 ಎಕರೆ ಹಾರ್ಟಿಕಲ್ಚರ್ ಬೆಳೆ ಒಳಗೆ 10 ಬ್ಯಾರಲ್ ಅದಾವೆ ರೀ ಇವು.
ಹಾಂ ಹಾಂ
ವಾರಕ್ಕೆ ಒಮ್ಮೆ ಈ ಗೋಕೃಪಾಮೃತ ಒಮ್ಮೆ ಮಾಡ್ತೇವೆ ರೀ. ಇದು ಜೀವಾಮೃತ ಹೋದ ವಾರ ಮಾಡಿದ್ರಿ ಇದು.
ಓಹೋ ಹೋ.
ಇದ್ರಾಗೆ ಗೋಕೃಪಾಮೃತ ಮಾಡ್ತೇವೆ ರೀ.
ಆ ಜೀವಾಮೃತಕ್ಕೂ ಮತ್ತು ಪಂಪಕ್ಕೂ ಅದಕ್ಕೇನು
ಇದಕ್ಕೆ 2 ಕಿಲೋ ಬೆಲ್ಲ, ಸಾವಯವ ಬೆಲ್ಲ ಅಥವಾ ವಿಷಮುಕ್ತ ಬೆಲ್ಲ ಹಾಕೋದು, 2 ಕಿಲೋ ತಾಜಾ ಮಜ್ಜಿಗೆ ಹಾಕೋದು ರೀ.
ಹಾಂ ರೀ.
ಇದು ಭಾಳ ಸರಳವಾದ ಪದ್ಧತಿ, ಸೋಸೋದು ಅದು ಭಾಳ ಕಿರಿಕಿರಿ ಇರುತ್ತಲ್ಲ ರೀ.
ಹಾಂ
ಜೀವಾಮೃತಕ್ಕೆ ಏನು ಮಾಡ್ತದೆ, 10 ಕಿಲೋ ಸಗಣಿ, 10 ಕಿಲೋ ಗೋಮೂತ್ರ, 2 ಕಿಲೋ ಹಿಟ್ಟ, 2 ಕಿಲೋ ಬೆಲ್ಲ, ಒಂದು ಮುಟ್ಟಿಗೆ ಜೀವಾಣುಯುಕ್ತ ಮಣ್ಣು ಮಾಡಿ 4 ದಿನ ಕಲಸಿ ತಿರುವಾಡಿ ಆಮೇಲೆ ಅದನ್ನು ಸೋಸಿ ಬಿಡ್ಬಾರ, ಸೋಸಿ ಬಿಡ್ತಾವ್ರಿ ಡ್ರಿಪ್ನಾಗ.
ಹಾಂ ಹಾಂ.
ನಾವು ರಪ್ಪೆ ಹೊಡಿತೇವೆ ರೀ, ಎಲ್ಲ ತಿರುಗಾಡಿ ಅಂಗಳಕ್ಕೆ ಹೊಡೆದಂಗೆ ಹೊಡೆದು ಬಿಡ್ತೇವೆ ರೀ.
ಓ ಹೋ ಹೋ ಹೋ.
ಇದು ಏನದ 2 ದಿನದ ಹಿಂದೆ, ಒಂದು ದಿನದ ಹಿಂದೆ ಮಾಡಿದ್ರಿ. ಇದು ಈ ಕಲರ್ ಬರ್ಬೇಕಾದ್ರೆ ಇನ್ನೂ 2 ದಿನ ಬೇಕು ರೀ.
ಇದು ರೀ. ಓ ಹೋ ಹೋ.
ಈಗ ಹೊಸದು ಮಾಡಿದ್ರಿ.
ಹಾಂ ಹಾಂ. ಎರೆಹುಳ ನೋಡಲ್ರಿ.
ಹ್ಞೂ ರೀ, ನೋಡಿರಿ.
ಇದು ಏನು ಉಪಯೋಗ ಜೀವ ಈ ಗೋಕೃಪಾಮೃತದಿಂದ ಏನೇನು ಉಪಯೋಗ, ಏನು ಉಪಯೋಗ ಮಾಡ್ತಾರೆ?
ಇದು ಜೀವಾಮೃತದೊಳಗೆ ಏನು ಶಕ್ತಿ ಅದ ಅದ್ರಾಗೂ ಅಷ್ಟು ಶಕ್ತಿ ಅದ ರೀ. ಸ್ಪ್ರೇ ಮಾಡೋದ್ರಿಂದನೂ ಅಗದಿ ಗ್ರೋತ್ ಬರ್ತದೆ ರೀ.
ಹಾಂ ಹಾಂ
ಸೂಕ್ಷ್ಮಾಣು ಜೀವಿಗಳು ಭೂಮಿ ಬಿಟ್ಟೇವಂದ್ರೆ ಎಲ್ಲ ಬೆಳೆಗಳಿಗೆ ಅನುಪಲಬ್ಧ ಸ್ಥಿತಿಯಲ್ಲಿದ್ದ ಪೋಷಕಾಂಶ ಉಪಲಬ್ಧ ಮಾಡಿಕೊಡ್ತಾವೆ ರೀ.
ಹಾಂ. ಬರ್ರಿ.
ಇದು ಎರೆಹುಳದ ತೊಟ್ಟಿ ಮಾಡಿಕೊಂಡು ಎರೆಜಲ ಶೇಖರಣೆ ಮಾಡ್ಕೋಬೇಕಂತ ಮಾಡಿದೇವೆ ರೀ. ಇನ್ನು ಪ್ರೊಸೆಸಿಂಗ್ ಅಂದ್ರೆ ಈಗ ಚಾಲ್ತಿ ಹಂತದೊಳಗೆ ಅದ.
ಹಾಂ ಹಾಂ.
ಇನ್ನ ಇದ್ರದ್ದು ಏನು ನಾವು ಇದು ಎರೆಜಲ ತಯಾರಾಗ್ತದೆ ರೀ ಇದ್ರಾಗ ರೀ.
ಇದು ಯಾವ ಥರ ವರ್ಕ್ ಆಗ್ತೈತ್ರಿ? ಎರೆಜಲ
ಇದನ್ನು ಹೆಂಡಿ ಅದು ತಿಪ್ಪಿ ಗೊಬ್ಬರ ಹಂತ ಹಂತವಾಗಿ ಇದ್ರಾಗ ತುಂಬ್ತೇವೆ ರೀ.
ಮಿಕ್ಸ್ ಮಾಡ್ತೀರಿ,
ತುಂಬಿ ಕಿಸಿಂದ ಇದಕ್ಕೆ ನೀರು ಹೊಡ್ಕೊತ ಹೋಗ್ತೇವೆ.
ರೇಷೆ ಒಳಗೆ ಹಾಕ್ತೀರೇನ್ರಿ?
ಇಲ್ಲೇ ಹಾಂ ರೀ, ಒಂದೊಂದು ಪದ್ರ ಪದ್ರ ಹಾಕ್ತೇವೆ ರೀ.
ರೇಷೆ ಒಳಗೆ ಸ್ವಲ್ಪ.
ಇದು ಒಂದು ಹೆಂಡಿ ಒಂದು ಪದರ, ಚಗಳ ಚಿಪಾಟಿ ತಳಗೆ ಹಾಕ್ತೇವೆ ರೀ.
ಹಾಂ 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 ಹಾಂ
ಒಂದು 4-5 ಪದರ ಹಾಕಿಸಿಂದ ಅದ್ರೊಳಗೆ ತಾನೇ ಎರೆಹುಳ ಹುಡ್ತಾವೆ ರೀ. ದೇಸಿ ಎರೆಹುಳ ನಾವು ತಂದು ಬಿಡಂಗಿಲ್ಲ.
ಹಾಂ ಹಾಂ.
ಅದನ್ನು ಮ್ಯಾಲೆ ನೀರು ಹೊಡ್ಕೊತ ಹೋದಂಗೆ ಇದ್ರದ್ದು ಎರೆ ಜಲ ಅಲ್ಲಿ ಸೋರಂಗೆ ಮಾಡಿದ್ದೀವಿ ರೀ.
ಓ ಹೋ ಹೋ.
ಅಲ್ಲಿ ಮುಂದೆ ಎರೆ ಜಲ ಫಿಲ್ಟರ್ ಆಗಿ ಬರ್ತದೆ ರೀ.
ಫಿಲ್ಟರ್ ಆಗಿ ಬರ್ತದೆ. ಹಾಂ ಹಾಂ.
ಫಿಲ್ಟರ್ ಆಗಿ ಬಂದಿದ್ದ ಎರೆ ಜಲನೇ ಅದಕ್ಕೆ ನಾವು ಸ್ಪ್ರೇ ಮಾಡಿದೆ ಅಂದ್ರೆ ಬೇರೆ ಬೆಳವಣಿಗೆ ಆಗ್ತಾವೆ ರೀ.
ಓ ಹೋ ಹೋ ಹೋ.
ಇದು ಸಾವಯವ ಪದ್ಧತಿ ಒಳಗೆ ಮಾಡ್ತಾರೆ ರೀ, ನ್ಯಾಚುರಲ್ ಒಳಗೆ ಮಾಡುವ ಅವಶ್ಯಕತೆ ಇಲ್ಲ ರೀ.
ಹಾಂ ಹಾಂ.
ಆದ್ರೆ ನಾವು ನರ್ಸರಿ ಸಂಬಂಧ ಅವಶ್ಯವಾಗಿ ಮಾಡ್ಕೊಂಡಿದ್ದೀವಿ ರೀ.
ಓಹೋ, ನೀವೇ ಖುದ್ದಾಗಿ ಮಾಡ್ಕೊ.